ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ನಮ್ಮ ಮನೆಗೆ ಬಂದಂತಹ ಒಂದು ಚಿಕ್ಕ ಮೇಳದ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಸಾಮಾನ್ಯ ಕೆಲವರಿಗೆ ಗೊತ್ತೇ ಇರುತ್ತೆ ಚಿಕ್ಕ ಮೇಳ ಅಂತಂದರೆ. ಯಾವುದಾದ್ರೂ ಮೇಳದವರು ಮನೆಗೆ ಬರ್ತಾರೆ, ಅವ್ರು ಬಂದ ಮೇಲೆ ಒಂದು ಚಿಕ್ಕ ಪ್ರಸಂಗವನ್ನು ಅಲ್ಲಿ ಆಡಿ ತೋರಿಸಿ ಹೋಗ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ಅವರು ಎಲ್ಲ ಮನೆ ಮನೆಗೂ ಹೋಗಿ ಈ ಪ್ರಸಂಗವನ್ನು ಪ್ರಸ್ತುತಪಡಿಸ್ತಾರೆ. ಅದನ್ನು ನೋಡೋದೇ ಚೆಂದ. ನಮ್ಮ ಮಲೆನಾಡಲ್ಲಂತೂ ಯಕ್ಷಗಾನ ಯಾವಾಗಲೂ ನಡೀತಾ ಇರುತ್ತೆ. ಮತ್ತು ಅವರನ್ನು ತುಂಬ ಆದರಪೂರ್ವಕವಾಗಿ ನಾವು ಗೌರವಿಸ್ತೀವಿ. ಯಾಕೆಂದರೆ ಯಕ್ಷಗಾನ ತುಂಬ ಅದ್ಭುತವಾದ ಕಲೆ ಅಂತಲೇ ಹೇಳ್ಬೋದು. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಇದು ತುಂಬ ಜನಪ್ರಿಯವಾದ ಕಲೆ ಅಂತಲೇ ಹೇಳಿದರೆ ಸುಳ್ಳಾಗಲ್ಲ. ಹಾಗಾಗಿ ಅವರು ಬಂದಾಗ ನಾವು ತುಂಬ ಗೌರವಿಸ್ತೀವಿ. ಅವರು ನಮ್ಮ ಊರಿಗೆ ಬಂದಾಗ ನಾವು ನಮ್ಮ ಮನೆಯಲ್ಲಿ ಮಾತ್ರ ಆ ಯಕ್ಷಗಾನವನ್ನು ನೋಡೋದಿಲ್ಲ, ಎಲ್ಲ ಮನೆಗೂ ಹೋಗಿ ಆ ಯಕ್ಷಗಾನವನ್ನು ನೋಡಿಕೊಂಡು ಪ್ರೋತ್ಸಾಹಿಸ್ತೀವಿ. ಅವರು ಒಂದೇ ಪ್ರಸಂಗವನ್ನು ಆಡಲಿ ಅಥವಾ ಬೇರೆ ಬೇರೆ ಪ್ರಸಂಗದ ತುಣುಕನ್ನು ತೋರಿಸಲಿ, ಖಂಡಿತವಾಗ್ಲೂ ನಾವು ಅದನ್ನು ಮಿಸ್ ಮಾಡೋದಿಲ್ಲ. ಯಕ್ಷಗಾನ ನೋಡೋದೇ ಒಂದು ಗಮ್ಮತ್ತಂತ ಹೇಳ್ಬೋದು. ಅಂಥ ತಾಳ ಮೇಳಗಳ ನಡುವೆ ವಾದ್ಯಗಾರಿಕೆ ಜೊತೆಗೆ ನೃತ್ಯ ಹಾಗೆ ಮಾತುಗಾರಿಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಯಕ್ಷಗಾನವನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಹಾಗೆ ಕಲಾವಿದರನ್ನು ಗೌರವಿಸಿ ಅಂತ ಹೇಳ್ತಾ, ನಮ್ಮ ಮನೆಗೆ ಬಂದಿದ್ರಲ್ವ ಚಿಕ್ಕಮೇಳದವರು, ಅವರು ಪ್ರಸ್ತುತಪಡಿಸಿದ ಒಂದು ಪ್ರಸಂಗವನ್ನು ಇಲ್ಲಿ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ನೋಡಿ ಖುಷಿಪಡಿ, ಹಾಗೆ ಪ್ರೋತ್ಸಾಹಿಸಿ. ಅವರು ಕೂಡ ಮನೆಗೆ ಬಂದಿದ್ದ ತಕ್ಷಣ ಯಕ್ಷಗಾನನ ಶುರು ಮಾಡೋದಿಲ್ಲ, ಬಂದು ಪೂಜೆ ಮಾಡಿ ಆ ನಂತರವೇ ಯಕ್ಷಗಾನವನ್ನು ಪ್ರಾರಂಭ ಮಾಡ್ತಾರಂತಲೇ ಹೇಳ್ಬೋದು. ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ.
ನಮಗೆ ಅರೆಯೇ ಕೇಳಿ. ಸರಸಿ ಜಾಮಕಿಯಾರೆ ಕೇಳಿ, ಶಶಿ ಹರಪತಿಯುಳು ರಾಜ ಆಳಿ, ಶಶಿ ಹರಪತಿಯುಳು ರಾಜ ಆಳಿ. ಆ ದೊರೆಗಳೇರಿದ ಸಿಂಹ ವಿಷಯದೊಳಗೆಮ್ಮ, ದೊರೆಗಳೇರಿದ ಸಿಂಹ ವಿಷಯದೊಳಗೆಮ್ಮ, ಹಿರಿಯ ವಿಚಿತ್ರ ವೀರತಾನೇರಿ ಆಳುವ, ಹಿರಿಯ ವಿಚಿತ್ರ ವೀರತಾನೇರಿ ಆಳುವ, ಸರಸಿಜಮತಿಯರೆ ಕೇಳಿ ಶಶಿ ಕನಪರಿಯುರಾಜ ಆಳಿರೆ.
ಕಾಶಿ ರಾಜಕುಮಾರಿಯರೇ, ಅಲ್ಲಿಂದ ನಿಮ್ಮನ್ನ ಇಲ್ಲಿಯವರೆಗಾಗಿ ಕರೆತಂದೆ.
ವಂದಿಸಿಕೊಂಡೆ. ಹ್ಮ್
ಸತ್ಯವತಿ ದೇವಿಯವರ ಅಂತಃಪುರದಲ್ಲಿ ಬಿಟ್ಟವನ ನಾನು.
ಹ್ಮ್
ಯಥಾಸಾಧ್ಯ ಆತಿಥ್ಯಗಳೆಲ್ಲ ಸಂದಿದೆ ತಾನೆ.
ಇಲ್ಲಿಯವರೆಗೂ ಯಾವ ತೊಂದರೆ ಆಗಿಲ್ಲ.
ತುಂಬಿದ ಸಭೆಗೆ ನಿಮ್ಮನ್ನ ಕರೆಯುವುದಕ್ಕೆ ಕಾರಣ ಇದೆ.
ಹ್ಮ್
ಚಂದ್ರವಂಶವನ್ನ ಪ್ರಕೃತ ಆಳುವಂತಹ ವ್ಯಕ್ತಿ ನನ್ನ ತಮ್ಮನಾಗಿರುವಂತಹ ವಿಚಿತ್ರ ವೀರ್ಯ, ನೀವು ಅವರನ್ನ ವರಿಸಬೇಕು ಎಂದಾಕ್ಷಣ ನಿನ್ನ ತಂಗಿಯಂದಿರು ಒಪ್ಪಿದ್ದಾರೆ, ಒಳ ನಡೆದಿದ್ದಾರೆ.
ಹ್ಮ್ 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 ಹ್ಮ್
ನೀನು ಮಾತ್ರ ಹಾಗೆಯೇ ನಿಂತು ಬಿಟ್ಟೆಯಲ್ಲ, ಯಾಕೆ
ಹ್ಮ್ ಒಂದು ಮಾತನ್ನ ಕೇಳಬಹುದೇ?
ಕೇಳು.
ಕೇಳು ಭೀಷ್ಮಾಚಾರ್ಯ ನಿನ್ನ ಭವ, ಕೇಳು ಭೀಷ್ಮಾಚಾರ್ಯ ನಿನ್ನ ಭವ, ಸತ್ಕೀರ್ತಿ ಸಗುಣ ಶೀಲ ಬೀಳುವೆ ಎನ್ನ ಮಗನೊಲವ. ಸತ್ಕೀರ್ತಿ ಸಗುಣ ಶೀಲ ಬೀಳುವೆ ಎನ್ನ ಮಗನೊಲವ. ಮೂಲಲ ಮರ ಜಯಿಸಿ ಮೆರೆದಿಯ ತೋಳಿನೊಳು ನೀರಪ್ಪಿ, ಭೂಲಾಲ ಮರ ಜಯಿಸಿ ಮೆರೆದಿಯ ತೋಳಿನೊಳು ನೀರ. ಮನ್ಮಥ ಕೇಳಿಯುಳು ನೀ ಎನ್ನ ಮನವನ್ನು ಕಾಲ ಕಾಲಕ್ಕೆ ತೃಪ್ತಿಗೊಳಿಸದೆ. ಮನ್ಮಥ ಕೇಳಿಯುಳು ನೀ ಎನ್ನ ಮನವನ್ನು ಕಾಲ ಕಾಲಕ್ಕೆ ತೃಪ್ತಿಗೊಳಿಸದೆ. ಕೇಳು ಭೀಷ್ಮಾಚಾರ್ಯ
ನನ್ನ ತಂದೆಯ ಪಣದಂತೆ ಆ ಪಂಥದಲ್ಲಿ ಗೆದ್ದು ಅಲ್ಲ ಪಂಥವನ್ನ ಮುರಿದು ನಮ್ಮೂರನ್ನು ಇಲ್ಲಿವರೆಗೆ ತಂದ್ರೆ ಮದುವೆಯಾಗೋದಿಲ್ಲ.
ಹ್ಮ್ ಆ ಹೌದು, ಇಲ್ಲ,
ನಿಮ್ಮ ತಮ್ಮನನ್ನು ಮದುವೆ ಆಗೋದಕ್ಕೆ ನನಗೂ ಇಷ್ಟ ಇಲ್ಲ.
ಹ
ಆದ್ರೆ ಏನ್ ಮಾಡೋದು?
ಏನು
ಒಂದೇ ಒಂದು ಮಾತನ್ನ ಕೇಳ್ತೇನೆ.
ಯಾವುದು?
ಪ್ರಾಯ ಪ್ರಬುದ್ಧರ ಅಂತ ನೀವು ನಮ್ಮೂರನ್ನು ಮದುವೆಯಾಗದೆ ನಿಮ್ಮ ತಮ್ಮನೇ ಕೊಟ್ಟು ಮದುವೆ ಮಾಡಲಿಕ್ಕೆ ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ.
ಹ ಹ ಇದೆ.
ಸರಸಿಜಾರನೇ ಕೀಳು ಬೀಳುವೆನು, ಸರಸಿ ಜಾನನೆ ಕೇಳು ಬೇಳುವೆನು. ಪಿತನಾದ ಶಂತನು ಧರಣಿ ಪಾಲಗಿ ಸತ್ಯವತಿಯಳನು.
ನಾನು
ಪಿತನಾದ ಶಂತನು ಧರಣಿ ಪಾಲಗಿ ಸತ್ಯವತಿಯಳನು. ತರುವ ಕಾಲದೊಳ್ ಅವಳ ಪಿತ ಕಂದರನ ಬಳಿಯೊಳು ಕೈದೆ ಶಪಥವ. ತರುವ ಕಾಲದೊಳ್ ಅವಳ ಪಿತ ಕಂದರನ ಬಳಿಯೊಳು ಕೈದೆ ಶಪಥವ. ಮರಣ ಪರ್ಯಂತರವು ಸತಿಯರ ವರಿಸೆ ರಾಜ್ಯವನಾಳೆ ಎನ್ನುತ್ತ. ಸರಸಿ ಜಾನನೆ ಕೇಳು ಬೇಳುವೆನು.
ಅಂಬೆ, ನಾನು ಮದುವೆಯಾಗದೇ ಇರುವುದಕ್ಕೆ ಕಾರಣ ಹೇಗೆ?
ಹ್ಮ್. ಯಾವುದು?
ಗುರುಮಠದಿಂದ ಹೊರಟು ಬರುವಾಗ ಹಸ್ತಿನಾವತಿಯ ವೈಭವವನ್ನ ಕೇಳಿ ತಿಳಿದಂತ ನಾನು ತುಂಬಿದ ಸಭಾವಲಯವನ್ನ ಎತ್ತರದಲ್ಲಿ ಏರಿ ಅವರೆಲ್ಲರಿಗೂ ಸೂರ್ಯನಂತೆ ರಾರಾಜಿಸುತ್ತಿರುವಂತಹ ತಂದೆಯವರನ್ನ ಕಾಣುವಂತಹ ಆಸೆಯನ್ನು ಹೊತ್ತು ಬಂದರೆ ನಾನು ಕಂಡದ್ದು ಬರಿದಾಗಿರುವಂತಹ ಸಿಂಹಾಸನವನ್ನ, ಸಭೀಕರೇ ಇಲ್ಲದಿರುವಂತಹ ಸಭೆಯನ್ನ.
ಹ್ಮ್ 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 ಹ ಹ್ಮ್ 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 ಓಹೋ. ಹ್ಮ್
ಹಾಗಾದ್ರೆ ತಂದೆಯವರು ಎಲ್ಲಿದ್ದಾರೆ ಎನ್ನುವಂತದ್ದಾಗಿ ವಿಚಾರಿಸೋದಕ್ಕೆ ಹೋದರೆ ಶೋಕಾಗಾರವನ್ನ ಸೇರಿದ್ದಾರೆ.
ಹ್ಮ್ ಅಯ್ಯಯ್ಯೋ.
ಆವಾಗ ತಂದೆಯವರಲ್ಲಿ ಹೋಗಿ ಕೇಳಿದೆ, ಏನಾಯಿತು ಎನ್ನುವ ಹಾಗೆ.
ಹ್ಮ್
ಆವಾಗ ತಂದೆಯವರು ಆಡಿದಂತಹ ಮಾತು,
ಏನು ಅದು?
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗನಲ್ಲ.
ಹ್ಮ್ ಹ್ಮ್
ಮುಂದೆ ನನಗೆ ಗೊತ್ತಾಯ್ತು ಅವರ ಯೋಚನೆ ಏನೆನ್ನುವುದಾಗಿ.
ಹ್ಮ್
ಒಬ್ಬಳು ಹೆಂಡತಿ ಹೆಂಡತಿ ಅಲ್ಲ,
ಹ್ಮ್ ಹಾಗೆ ಆಗ್ತದ?
ಕಾರಣ ಇದೆ ಆಡೋದಕ್ಕೆ.
ಹ್ಮ್.
ನನ್ನ
ನೋಡಿದ್ರಲ್ವ ಚಿಕ್ಕ ಮೇಳದವರು ಯಾವ ರೀತಿಯಾಗಿ ಯಕ್ಷಗಾನವನ್ನು ಪ್ರಸ್ತುತಪಡಿಸಿದ್ರು ಅಂತ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೇನೆಯ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.